ನಾನು ನಿಮ್ಮ ಎದುರಿಗೆ ನಿಂತಿರುವನು ತಂಗಳ್ SA ಅಂತೇಳಿ ಒಂದು ಹ್ಯೂಮನ್ ರೈಟ್ಸಿನ ಕಮಿಷನರು. ಈ ದಿನದ ಪ್ರೋಗ್ರಾಮಿಗೆ ನನ್ನನ್ನು ಕರೆದಾಗ ನಾನು ಹೋಗೊಟ್ಟು ಬಂದಿದ್ದೇನೆ. ಇಲ್ಲಿ ಬಂದು ನೋಡಿದಾಗ ಅಲ್ಲಾಹನ ಕರುಣೆ ನಿಮ್ಮ ಮೇಲೆ ಇದೆ ಅನ್ನೋದನ್ನ ಗೊತ್ತಾಯಿತು. ಯಾಕೆಂದರೆ ನೀವು ಇಲ್ಲಿರುವಂಥವ್ರು ಎಲ್ಲರೂ ಹಿರಿಯರಿಗೆ ಭಕ್ತಿಯಿಂದ ನೋಡ್ತಾ ಇದ್ದೀರಿ ಮತ್ತು ದೀನನ್ನು ಉಚ್ಚ ಮಟ್ಟಕ್ಕೆ ತಗೊಂಡು ಹೋಗಲಿಕ್ಕೆ ನೀವು ಪ್ರಯತ್ನಿಸುತ್ತಿದ್ದೀರಿ ಮತ್ತು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀರಿ. ಈ ವಿದ್ಯಾಭ್ಯಾಸ ಅವರ ಮುಂದಿನ ಜೀವನಕ್ಕೆ ಒಂದು ಹಾದಿಯಾಗುತ್ತೆ. ಅದನ್ನು ಮುಂದೆ ಒರೆಸ್ಕೊಂತ ಹೋಗ್ತಿದ್ದಾಗ ನಮ್ಮ ಈಗಿನ ಸ್ಥಿತಿಯಲ್ಲಿರುವಂತಹ ಮುಸ್ಲಿಮರ ಒಂದು ಸ್ಥಿತಿಗತಿ ಇನ್ನು ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನಾನು ಅಲ್ಲಾಹುನಲ್ಲಿ ಕರುಣಿಸಿ ಪ್ರಾರ್ಥಿಸುತ್ತೇನೆ. ಈ ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಅಲ್ಲಾಹು ತಾಲ ಹಿದಾಯತ್ ಕೊಡಲಿ. ನನಗೆ ಕರೆದಾಗ ಅಜ್ಮೀರ್ ಶರೀಫ್ ವಲಿಯುಲ್ಲನ ಬಗ್ಗೆ ಮೌಲ್ಯೂದಿದೆ ಅಂತೇಳಿ ಕರೆದಿದ್ರು. ಅವರ ಬಗ್ಗೆ ಒಂದು ಚಿಕ್ಕದಾಗಿ ನಾನು ಮಾತನ್ನು ನಿಮ್ಮಲ್ಲಿ ಹೇಳ್ಕೊತೇನೆ. ಚಿಸ್ತಿ ಖಾನ್ದಾನ್ನಲ್ಲಿರುವಂತಹ ಮೊಹಿದ್ದೀನ್ ಚಿಸ್ತಿ ಖದ್ದಸಲಾವ್ ಸರ್ರಮಲ್ ಅಜೀಜ್, ಇವರ ತಂದೆ ತಾಯಿಯು ಕೂಡ ಸಾದಾತಿನ ಖಾನ್ದಾನ್ನಲ್ಲಿ ಬರ್ತಾರೆ. ಸೈಯದಿನ ಅಲಿ ರಜಿಯಲ್ಲಾಹುನ ಖಾನ್ದಾನಿಂದ ಅವರ ತಂದೆ ಮತ್ತು ತಾಯಿಯಂದಿರು ಇಬ್ಬರು ಒಂದೇ ಖಾನ್ದಾನಲ್ಲಿ ಬಂದಿರುವಂಥವ್ರು. ಒಬ್ಬರು ಹಸನ್ನಿಂದ ಬಂದಿದ್ದಾರೆ, ಇನ್ನೊಂದು ಹುಸೈನ್ ರಜಿಯಲ್ಲಾಹುನ ಖಾನ್ದಾನಿನಲ್ಲಿ ಬಂದಿದ್ದಾರೆ. ನಮ್ಮ ಅಜ್ಮೀರಿನ ವಲಿ, ನಮ್ಮ ಪ್ರಪಂಚದ ರಾಜ, ಒಲಿಗಳಲ್ಲೇ ಉತ್ತಮ ಮಟ್ಟದಲ್ಲಿರುವಂತಹ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಅನೇಕರು ನೀವು ಕೇಳಿರ್ಬೋದು, ಹೇಳಿರ್ಬೋದು, ಆದರೆ ನಾನು ಇವಾಗ ಹೇಳ್ತಾ ಇರುವಂಥ ವ್ಯಕ್ತಿ ಒಂದು ಸಲ್ಲಲ್ಲಾಹು ಅಲೈಹಿ ವಸಲ್ಲಮನ ದರ್ಗದಲ್ಲಿ ಹೋಗಿ ಸಲಾಂ ಹೇಳಿದಾಗ ಖುದ್ದು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದಕ್ಕೆ ಉತ್ತರ ಕೊಟ್ಟಿರುವಂಥ ಒಂದು ಮಹಾನ್ ವ್ಯಕ್ತಿ. ಇವರ ಪ್ರಾಯದಲ್ಲಿ ಸುಮಾರು 8 ವರ್ಷ ಇರಬೇಕಾದ್ರೆ ಇವರ ತಂದೆಯ ಪೌತ್ಯವಾಗುತ್ತೆ. ಅದರ ನಂತರ 15ನೇ ವರ್ಷದಲ್ಲಿ ಅವರ ತಾಯಿಯು ದೈವಿನಿಧರಾಗ್ತಾರೆ. ಅದರ ನಂತರ ಇವರ ಜೀವನ ಏನು ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. 530ರಲ್ಲಿ ಜನಿಸಿರುವಂತಹ ನಮ್ಮ ಅಜ್ಮೀರ್ ಶರೀಫಿನ ವಲಿಯವರು ಸುಮಾರು 130 ವರ್ಷದ ಅವರ ಜನನ ಪ್ರಾಯದಿಂದ ಹಿಡಿದು ಅವರು ಪ್ರತಿಯೊಂದು ಹಂತದಲ್ಲೂ ದೈವರ ಭಕ್ತಿಯಿಂದ ನಡೆದುಕೊಂಡು ಬರಬೇಕು ಅನ್ನೋದು ಅವರ ಒಂದು ಆಶಯ, ತಂದೆ ತಾಯಿಯ ಆಶಯ ಆಗಿತ್ತು. ತಂದೆ ಆಗರ್ಭ ಶ್ರೀಮಂತ, ಆದರೆ ಆ ಶ್ರೀಮಂತಿಗೆ ತನ್ನ ಮಗನಿಗೆ ತೋರಿಸ್ತಾ ಬರಲ್ಲ. ಅವರು ಎಲ್ಲ ರೀತಿಯಲ್ಲೂ ಎಲ್ಲ ಫೀಲ್ಡಿನಲ್ಲೂ ಒಳ್ಳೆಯ ರೀತಿಯಲ್ಲಿ ಬರಬೇಕು ಅನ್ನೋದು ಅವರ ತಾಯಿಯ ಒಂದು ಇಚ್ಛೆ ಆಗಿರುತ್ತೆ. ಆದರೆ ತಂದೆ ತಾಯಿಗಳು ಇಬ್ಬರು ಅವ್ರನ್ನ ಬಿಟ್ಟು ಇಹಲೋಕ ಬಿಟ್ಟು ತ್ಯಜಿಸಿದಾಗ ಅವರಿಗೆ ದಾರಿಯೇ ಕಾಣಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಆವಾಗ ಒಂದು ಒಲಿ ಮರ್ತಬದ ಒಬ್ಬರು ಬರ್ತಾರೆ. ಅವರು ಅವರ ತೋಟದ ಹತ್ರ ಬರಬೇಕಾದ್ರೆ ಇವರ ತೋಟ ಬಹಳ ಸಮುದ್ರವಾಗಿರುತ್ತೆ. ಆದರೆ ಅವ್ರನ್ನ ನೋಡಿದಾಗ ಇವರು ಅವರಿರುವ ಜಾಗಕ್ಕೆ ಹೋಗಿ ಅವ್ರನ್ನ ಅತಿಥಿ ಸತ್ಕಾರನ ಮಾಡ್ತಾರೆ. ಅವರ ಜೊತೆಗೆ ಇವರ ತೋಟದಲ್ಲಿರುವಂಥ ದ್ರಾಕ್ಷಿಯ ಗೊಂಚಲುಗಳನ್ನ ಕೊಡ್ತಾರೆ. ಇಷ್ಟೊಂದು ವಿನಮ್ರತೆಯಿಂದ ಮಾಡಿರುವಂಥ ಅತಿಥಿ ಸತ್ಕಾರಕ್ಕೆ ಅವರಿಗೆ ಸಂತೋಷ ಆಗಿ ಅವರ ಒಂದು ಜೋಳಿಗೆಯಲ್ಲಿದ್ದ ಒಂದು ರೊಟ್ಟಿಯನ್ನು ತೆಗಿತಾರೆ. ಆ ರೊಟ್ಟಿನ ತೆಗೆದು ಅವರ ಬಾಯಲ್ಲಿ ಹಾಕಿ ಅದನ್ನು ಅವರಿಗೆ ತಿನ್ನಲಿಕ್ಕೆ ಕೊಡ್ತಾರೆ. ಅದೇ ಸಮಯನೇ ಒಂದು ಮನುಷ್ಯನಿಗೆ ಟರ್ನಿಂಗ್ ಪಾಯಿಂಟ್ ಅಂತಾರಲ್ಲ, ಆ ರೀತಿಯಲ್ಲಿ ನಮ್ಮ ಅಜ್ಮೀರ್ ಶರೀಫಿನ ಒಲಿಗಳ ರಾಜರಾಗಿರುವಂಥ ಅವರ ಒಂದು ಇಲಿಮಿನ ಕಡೆಗೆ ಹೋಗುತ್ತೆ. ಆ ಕೊಟ್ಟಿರುವಂಥ ರೊಟ್ಟಿನ ಬಹಳ ಶ್ರದ್ಧೆಯಿಂದ ತಿಂತಾರೆ ಅವರು. ತಿನ್ನುತ್ತಾ ಇದ್ದಾಗಲೇ ಅವರು ಇಹಲೋಕ ಮತ್ತು ಪರಲೋಕದ ವಿದ್ಯೆಗೆ ಜ್ಞಾನೋದಯವಾಗುತ್ತೆ ಅವರಿಗೆ. ಆವಾಗ ಅನಿಸುತ್ತೆ, ನಾನು ವಿದ್ಯೆನ ಕಲಿಬೇಕು ಅಂಥೇಳಿ. ಆವಾಗ ಅವರು ತನ್ನ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗಲಿಕ್ಕೆ ಪ್ರಯತ್ನ ಪಡ್ತಾರೆ. ಆವಾಗ ಅವರಿಗೆ ಎರಡು ವಿದ್ವಾಂಸರು ಸಿಗ್ತಾರೆ. ಅವರಿಂದ ಅನೇಕವಾದ ಜ್ಞಾನಗಳನ್ನ ಪಡ್ಕೊತಾರೆ. 550 ಮತ್ತು 51ರಲ್ಲಿ ಗೌಸೆ ಪಾಕ್ ಖದ್ದಸಲಾವು ಸರ್ರಮಲ್ ಅಜೀಜ್ ಅವರ ಭೇಟಿಯಾಗುತ್ತೆ. ಅವರಿಂದ ದುವಾ ತಗೊಳ್ತಾರೆ. ಅವರಿಂದ ತಗೊಂಡಿರುವಂಥ ದುವಾದಿಂದ ಅವರಿಗೆ ಈ ಥರ ಅನ್ಸುತ್ತೆ, ನಾನೊಂದು ಉಸ್ತಾದನ್ನು ಪಡಿಬೇಕು, ನಾನೊಬ್ಬರ ಪೀರ್, ನನ್ನ ಬಳಿಗೆ ನನ್ನ ಜ್ಞಾನೋದ್ಯೋಗಕ್ಕಾಗಿ ಒಂದು ಪೀರ್ನ ನಾನು ತಗೊಳ್ಬೇಕಾಗುತ್ತೆ, ಅವರಿಂದ ನಾನು ಮುರಿದಾಗಬೇಕು ಅನ್ನೋ ಒಂದು ಇಚ್ಛೆ ಬರುತ್ತೆ. ಆವಾಗಲೇ ಅವರಿಗೆ ಸಿಕ್ಕುವಂಥ ಒಬ್ಬ ಜ್ಞಾನಿ ಅವರು ಹಜರತ್ ಹುಸೈನ್ ಸಾದಾತರಾಗಿರ್ತಾರೆ. ಅವರಿಂದ ಜ್ಞಾನೋದಯನ ಪಡಿತಾರೆ. ಸುಮಾರು 46ರಿಂದ 50ರವರೆಗೂ ಅವರು ಜ್ಞಾನೋದಯ ಪಡೆದ ನಂತರ ಅವರಿಗೆ ಗೌಸೆ ಪಾಕಿನ ಒಂದು ಭೇಟಿಯಾಗುತ್ತೆ. ಇವರು ಜ್ಞಾನನ ತುಂಬ ಪಡೆದಿರ್ತಾರೆ. ಆದರೆ ಒಂದು ಒಲಿ ಹತ್ರ ಬಂದು ಇವರ ಜ್ಞಾನ ವೃದ್ಧಿ ಮಾಡ್ಕೊಳ್ಬೇಕು ಅಂದಾಗ ಅವರು ಮೊದಲನೇ ಬಾರಿಗೆ ಕೇಳೋದಿಷ್ಟೇನೆ, ನೀನು ನೆಲನ ನೋಡು, ನಿನಗೇನು ಕಾಣುತ್ತೆ? ಆವಾಗ ನಮ್ಮ ಅಜ್ಮೀರ್ ಶರೀಫಿನ ಔಲಿ ಅವರು ಹೇಳ್ತಾರೆ, ಭೂಮಿಯ ಒಳಗಡೆ ಇರುವಂಥದ್ದು ನನಗೆ ಕಾಣಿಸ್ತಾ ಇದೆ ಅಂತ. ಹಾಗಾದ್ರೆ ನೀನು ಆಕಾಶನ ನೋಡು. ಅವರು ಆಕಾಶನ ನೋಡ್ತಾರೆ, ನನಗೆ ಆಕಾಶದ ಒಳಗಿರುವಂತಹ ವಸ್ತು ಸಹ ಕಾಣುತ್ತೆ. ಆವಾಗ ಒಲಿ ಹೇಳ್ತಾರೆ, ಇದಿಷ್ಟೇ ಸಾಲದು, ಇದಕ್ಕಿಂತ ಹೆಚ್ಚಿನ ಇಲ್ಮನ್ನು ನಾನು ನಿನಗೆ ಕೊಡ್ತೇನೆ ಅಂತ. ಅವರಲ್ಲಿ ಅನೇಕ ವರ್ಷಗಳ ಕಾಲ ವಿದ್ಯಾಭ್ಯಾಸ ಅರ್ಚನೆ ಮಾಡ್ತಾ ಹೋಗ್ತಾರೆ, ಅದನ್ನು ಜ್ಞಾನನ ವೃದ್ಧಿ ಮಾಡ್ತಾ ಹೋಗ್ತಾರೆ. ಅದರ ನಂತರ ಅವ್ರನ್ನ ಕರೀತಾರೆ, ಕರೆದು ಹೇಳ್ತಾರೆ, ನೀನು ಕಣ್ಣು ಮುಚ್ಚು ಅಂತ. ಕಣ್ಣು ಮುಚ್ಚಿದ ಮೇಲೆ ಎರಡು ಬೆರಳನ್ನು ಅವರ ಕಣ್ಣಲ್ಲಿಟ್ಟು ಹೇಳ್ತಾರೆ, ಇವಾಗ ನಿನಗೆ ಏನು ಕಾಣಿಸ್ತಾ ಇದೆ, ನೆಲ ನೋಡಿ ಹೇಳು. ಆವಾಗ ಹೇಳ್ತಾರೆ, ನನಗೆ 7 ಪಾತಾಳಗಳು ಕಾಣಿಸ್ತಾ ಇದೆ, ಅಲ್ಲಿರುವಂಥ ಅರ್ಶು ಸಹ ನನಗೆ ಕಾಣಿಸ್ತಾ ಇದೆ ಅಂತ. ಹಾಗಾದ್ರೆ ಆಕಾಶ ನೋಡು. ಆಕಾಶ ನೋಡ್ಬೇಕಾದ್ರೆ ಅವರಿಗೆ 7 ಆಕಾಶದಲ್ಲಿರುವಂಥ ಅರ್ಶು ನೋಡಿ ಹೇಳ್ತಾರೆ, ನನಗೆ ಎಲ್ಲನೂ ಕಾಣಿಸ್ತಾ ಇದೆ. ಹಾಗಾದರೆ ನೀನು ಇಲ್ಲಿನ ಮೇಲೆ ನಿನ್ನನ್ನು ಜ್ಞಾನ ವೃದ್ಧಿ ಮಾಡಿ ನಾನು ಕಳಿಸ್ತಾ ಇದ್ದೀನಿ, ಇನ್ನು ಸಾರ್ವಜನಿಕರವಾಗಿ ನೀನು ಗುರುಗಳಾಗಿರ್ತೀಯ ಅಂತೇಳಿ ಕಳಿಸ್ತಾರೆ. ಅದಷ್ಟೇ ಆಗಲ್ಲ, ಅದರ ನಂತರ ಅವ್ರಿಗೆ ಒಂದು ಶಾಲನ್ನು ಹೊದಿಸ್ತಾರೆ. ಅದರ ನಂತರ ಒಂದು ಬಟ್ಟೆಯನ್ನು ಅವರಿಗೆ ತೊಡಿಸಿ ಹಜ್ ಯಾತ್ರೆಗೆ ಕರ್ಕೊಂಡು ಹೋಗ್ತಾರೆ. ಮೊದಲು ಹಜ್ಜಿಗೆ ಹೋದಾಗ ದೇವರ ಹತ್ರ ಅವರ ಗುರುಗಳು ಪ್ರಾರ್ಥನೆ ಮಾಡ್ತಾರೆ, ದೇವರೇ ಇವರಿಗೆ ನಿನ್ನ ಇಷ್ಟದಂತೆ ನಡೆಯುವಂಥ ವ್ಯಕ್ತಿನ ಮಾಡು, ನಿನ್ನ ಕೃಪೆಗೆ ಪಾತ್ರರಾಗುವಂಥ ವ್ಯಕ್ತಿನ ಮಾಡು, ಇವರಿಗೆ ನನ್ನಕ್ಕಿಂತ ಹೆಚ್ಚಿನ ಹೆಸರು ಬರುವಂಥ ಒಂದು ವ್ಯಕ್ತಿನ ಮಾಡು ಅಂತೇಳಿ. ಈ ಮೂರು ದುವಾವು ಅಲ್ಲಾಹ್ ತಾಲಾ ಕಬೂಲ್ ಮಾಡ್ತಾರೆ. ಅದರ ನಂತರ ಮದೀನಕ್ಕೆ ಬಂದಾಗ ಹೇಳ್ತಾರೆ, ನನ್ನ ಶಿಷ್ಯ, ನೀನು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸಲಾಮ್ ಮಾಡು. ಆವಾಗ ಅಸ್ಸಲಾಮು ಅಲೈಕುಂ ಯಾ ರಸೂಲುಲ್ಲಾ ಅಂತಾರೆ. ಆವಾಗ ಅಲ್ಲಿಂದ ಜವಾಬ್ ಬರುತ್ತೆ, ವ ಅಲೈಕುಂ ಸಲಾಂ, ಸಮುದ್ರದ ರಾಜ ಮತ್ತು ಭೂಮಿಯ ರಾಜರಾದಂಥ ಒಲಿಗಳಿಗೆ ಅಂತೇಳಿ ಬರುತ್ತೆ. ನೀವು ಯೋಚನೆ ಮಾಡಿ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಮ್ಮ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ರೀತಿಯ ಉತ್ತರ ಬರಬೇಕಾದ್ರೆ ಆ ವ್ಯಕ್ತಿಯ ಒಂದು ಅಂತಸ್ತು ಇನ್ನೆಷ್ಟಿರುತ್ತೆ ಅಂತ. ಇದೇ ರೀತಿಯಲ್ಲಿ ಹೋಗೋದು ಬರೋದಾಗಿರುತ್ತೆ. ಒಂದು ದಿನ ಕನಸಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮ ನಬಿ ವರ್ಯರು ಬರ್ತಾರೆ. ಬಂದು ಹೇಳ್ತಾರೆ, ನೀನು ಹಿಂದೂಸ್ತಾನಿಗೆ ಹೋಗು, ಅಲ್ಲಿರುವಂಥ ಕುಫ್ರಿಯತ್ತನ್ನು ತೆಗಿ ಅಂತ. ಆವಾಗ ಪ್ರಥಮ ಬಾರಿಗೆ ಬರೋದು ಅವರು ಲಾಹೂರಿಗೆ. ಅಲ್ಲಿ ಕೆಲವು ವರ್ಷಗಳ ನಂತರ ಅಲ್ಲಿಂದ ರಾಜಸ್ಥಾನಿಗೆ ಬರ್ತಾರೆ. ರಾಜಸ್ಥಾನ ಅಂದರೆ ಅಜ್ಮೀರ್ ಶರೀಫ್ ಇರುವಂಥ ಜಾಗ. ಅಲ್ಲಿ ಬಂದು ಅಜ್ಮೀರ್ ಶರೀಫಿನ ಹತ್ರ ಒಂದು ಚಿಕ್ಕ ಒಂದು ಕೆರೆ ಇರುತ್ತೆ. ಆ ಕೆರೆಯ ತಪ್ಪಲಲ್ಲಿ ವಿಶ್ರಾಂತಿ ತಗೊಳ್ಳಕ್ಕೆ ಅಂತ ಇರ್ತಾರೆ. ಆವಾಗ ಅಲ್ಲಿರುವ ರಾಜನೇ ಚೌಹಾನ್. ಈ ಚೌಹಾನ್ ರಾಜ ಬಹಳ ಹಿಂದೂಯಿಸಮ್ನಲ್ಲಿನೇ ಇರ್ತಾನೆ, ಆದರೆ ಎಲ್ಲ ರೀತಿಯಲ್ಲೂ ಸೌಕರ್ಯಗಳನ್ನ ಮಾಡೋದ್ರಲ್ಲಿ ವಿಫಲರಾಗಿರ್ತಾರೆ. ಆ ಸಮಯದಲ್ಲಿ ಇವರು ತನ್ನ ನಮಾಜ್ ಮಾಡುವಂಥ ಜಾನಿಮಾಜನ್ನು ಹಾಸಿ ಅಲ್ಲಿರುವಂಥ ಕೊಳದಲ್ಲಿ ವಜು ಮಾಡಿ 5 ಹೊತ್ತಿನ ಅಜಾನು ಆಗುತ್ತೆ, 5 ಹೊತ್ತಿನ ನಮಾಜು ಆಗುತ್ತೆ. ಆವಾಗ ಆ ಸಮಯದಲ್ಲಿ ಇಸ್ಲಾಂ ಅನ್ನೋದು ಯಾವ ರೀತಿಯಲ್ಲೂ ಅವರಿಗೆ ಗೊತ್ತಿರಲ್ಲ. ಅಲ್ಲಿಯ ಜನ ಈ ಅಜಾನ್ ಅನ್ನೋದು ನಾವು ಕೇಳಿ ಹೊರಗಡೆ ಬಂದೆಲ್ಲ ನೋಡ್ತಾರೆ. ನೋಡ್ಬೇಕಾದ್ರೆ ಇವ್ರು ಏನೋ ಪ್ರಾರ್ಥನೆ ಮಾಡ್ತಾರೆ. ಅವ್ರಿಗನ್ಸುತ್ತೆ ಎಲ್ಲ ದೇವರುಗಳು ಈ ದೇವಸ್ಥಾನದ ಒಳಗಡೆ ಇದೆ, ಇವರು ಯಾವ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಅಲ್ಲಿ ಅವರ ಪವಾಡಗಳ ಸುರಿಮಳೆನೇ ಶುರುವಾಗುತ್ತೆ. ಆ ಪವಾಡದಿಂದ ಆ ಚೌಹಾನ್ ರಾಜ ಆ ದರ್ಗಾದ ಹೊರಗಡೆ ಇರುವಂಥ ಬೆಳ್ಳಿಯ ಕವಚಗಳನ್ನು ಮಾಡಿ ಅವರಿಗೆ ಕೊಡ್ತಾರೆ. ಅದೇ ರೀತಿಯಲ್ಲಿ ಸುಮಾರು 32,000 ಜನ ಕಲಿಮಾನ ಹೇಳಿ ಸ್ವೀಕರಿಸ್ತಾರೆ. ಅವರ 97 ವರ್ಷದವರೆಗೆ ಸುಮಾರು 90 ಲಕ್ಷ ಜನರನ್ನ ಈಮಾನ್ ಕಬೂಲ್ ಮಾಡುವಂತೆ ಮಾಡ್ತಾರೆ. ಅಂತ ಒಂದು ಒಲಿಯ ಮೌಲೂದನ್ನು ನೀವು ಮಾಡಿದ್ದೀರಿ. ಅಲ್ಲಾಹು ತಾಲ ನಮ್ಮ ಎಲ್ಲ ರೀತಿಯ ಚಿಕ್ಕ ಪುಟ್ಟ ಗುಣಗಳನ್ನು, ತಪ್ಪುಗಳನ್ನು ಮಾಫ್ ಮಾಡಿ ನಮ್ಮನ್ನು ಅಲ್ಲಾಹು ನಮ್ಮ ಬೇಡಿಕೆಯನ್ನು ಈಡೇರಿಸಲಿ. ನಮ್ಮನ್ನು 5 ಹೊತ್ತು ನಮಾಜ್ ಮಾಡುವಂಥ ಒಂದು ವ್ಯಕ್ತಿಗಳಲ್ಲಿ ನಮ್ಮನ್ನು ತೊಡಗಿಸಲಿ. ಈ ರೀತಿ ಹೇಳಿ ನೀವು ಮಾಡ್ತಿರುವಂಥ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ನಾನು ಮುಗಿಸ್ತೀನಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರಕಾತುಹು.